ನಾನು ಇವತ್ತು ಸಿದ್ದರಾಮಯ್ಯನವರಿಗೆ ಟ್ವಿಟರ್ ಮೂಲಕ ಒಂದು ಸಣ್ಣ ಒಂದು legal notice, immediate spontaneous legal notice ಒಂದು ಸಣ್ಣದಾಗಿ ಪೋಸ್ಟ್ ಮಾಡಿದ್ದೀನಿ. ಅವರು ಮಾಧ್ಯಮದ ಮುಂದೆ ನನ್ನನ್ನು ಬ್ಲಾಕ್ ಮೇಲರ್ ಅಂತ ಮೈಸೂರಲ್ಲಿ ಕರೆದಿದ್ದಾರೆ. ಅದು ಇಡೀ ಪ್ರಪಂಚಕ್ಕೆ ಪ್ರಸಾರ ಆಗಿರ್ತದೆ. ನಾನು ಒಂದೂವರೆ ದಶಕಗಳಿಂದ ಅಂತ ಕಾಣುತ್ತೆ, ಒಂದು ಎರಡು ದಶಕ ಅಂತ ಇಟ್ಕೊಳ್ಬಹುದು. ನಾನು ಸತತವಾಗಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ನಡೆಸ್ತಾ ಇದ್ದೀನಿ. ಸುಮಾರು ಜನರ ಮೇಲೆ ಹಾಕಿದ್ದೀನಿ. ನಾನು ಇಂಥ ಪಾರ್ಟಿ ಅಂತ ಪಾರ್ಟಿ ಅಂತಿಲ್ಲ, ಎಲ್ಲ ಪಾರ್ಟಿನವ್ರ ಮೇಲೆ ಕೇಸ್ ಹಾಕಿದ್ದೀನಿ. ನಡೀತಾ ಇದೆ. ಏನಾಯ್ತು ಅಂತ ಕೇಳಿದ್ರೆ, ಸುಪ್ರೀಂ ಕೋರ್ಟ್ ಮಾನಿಟರ್ಡ್ ಒಂದು ಕೇಸ್ SIT form ಮಾಡಿ ನಡೀತಾ ಇದೆ ಯಡಿಯೂರಪ್ಪನ ಮೇಲೆ. ಈ ತರ ಎಲ್ಲ ನಡೀತಾ ಇದೆ. ಓಕೆ, ನನಗೆ ಶಾಕ್ ಆಗಿದ್ದು ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಈ ಮಟ್ಟಕ್ಕೆ ಇಳಿದ್ರ ಅಂತ. ಏ ಬಿಡಿ, ಯಾರು ಬ್ಲಾಕ್ ಮೇಲರ್, ಯಾವ ಲ್ಯಾಂಗ್ವೇಜ್ ಇದು? ಇದು ನೀವು ಲೀಗಲ್ ಆಗಿ ಫೈಟ್ ಮಾಡ್ಬೇಕಪ್ಪ. ಅದ್ರಲ್ಲಿ ನಾನು ಹಾಕಿರೋ ಕಂಪ್ಲೇಂಟ್ ಅಲ್ಲಿ ಇಲ್ಲ ಗವರ್ನರ್ ಕೊಟ್ಟಿರೋ ಮಾಹಿತಿಯಲ್ಲಿ ಏನಾದ್ರು ತಪ್ಪಿದ್ರೆ ತಪ್ಪು ಅಂತ ಬರೆದು ಕಳಿಸ್ಬೇಕಾಯ್ತು ಅವರಿಗೆ. ಅವ್ರು ಗವರ್ನರ್ ಏನ್ ಕೇಳಿದ್ರು, ನೋಡಿ ನಿಮ್ಮ ಮೇಲೆ ಒಂದು ಕಂಪ್ಲೇಂಟ್ ಬಂದಿದೆ, ಇದಕ್ಕೆ ನೀವು ಏನ್ ಉತ್ತರ ಕೊಡ್ತೀರ ಅಂತ ಕೇಳಿದರೆ ಆ ಉತ್ತರ ಕಳಿಸ್ಬೇಕಾಯ್ತು. ಅದಕ್ಕೆ ಮೊದಲು ಇಲ್ಲ ಅದರಲ್ಲಿ ಇಲ್ಲ, ಇದರಲ್ಲಿ ಇಲ್ಲ, ಅದರಲ್ಲಿ what are you saying? ಅವರು ಏನ್ ಕೇಳಿದ್ರು? It's a simple thing. ನಾನೀಗ ಅದನ್ನ ಟೂತ್ ಅಂಡ್ ನೇಲ್ ಫೈಟ್ ಮಾಡ್ತೀನಿ ಆ ಕೇಸನ್ನ. ಪ್ಲಸ್ ನನಗೆ ಒಂದು ಅನಿಸೋದು ಏನು ಕೇಳಿದ್ರೆ, ಇವರು ಸಿದ್ದರಾಮಯ್ಯನವರು ಒಂದು ಈ ನಮ್ಮ BS ಯಡಿಯೂರಪ್ಪನವರು ನಡತೆಯನ್ನು ನೋಡಿ ಕಲ್ತ್ಕೋಬೇಕು. ಎಷ್ಟು ಗಂಭೀರವಾಗಿ, ಎಷ್ಟು ಗೌರವವಾಗಿ ಮಾಧ್ಯಮದ ಮುಂದೆ ಬಂದು ಏನ್ ಹೇಳಿದ್ರು, ನಾನು ಅವ್ರ ಮೇಲೆ ಕೇಸ್ ಹಾಕಿ FIR ಆದಾಗ ನಾನು ಇದು ಲೀಗಲ್ ಆಗಿ ಫೈಟ್ ಮಾಡ್ತೀನಿ, will fight it legally, I know ಅಂತ ಹೇಳೋರು. ಏನು ಅವ್ರೇನ್ ಜಾಸ್ತಿ ಹೇಳಿದೆ ಅಂತ, ನನ್ನ ವಿರುದ್ಧ ಪಿತೂರಿ ಇದೆ ಅಂತ, ಏನೋ ಯಾರೋ ಒಬ್ರು ಪಿತೂರಿ ಇದೆ ಅಂತ ಆಯ್ತು. ಬಟ್ ಈ ತರ ಪದಬಳಕೆ ಅವರು ಮಾಡಿಲ್ಲ. ಅವ್ರ ಸ್ಟ್ಯಾಂಡರ್ಡ್ ನ ಬಾರಿ ಚೆನ್ನಾಗಿ ತೋರಿಸಿದ್ರು. ಅವ್ರ ಮೇಲೆ ಕೇಸ್ ಹಾಕಿದ್ದೀನಿ. ಓಕೆ, ಈಗ ಇವರಿಗೆ ನಾನೀಗ ಕೊಟ್ಟಿರೋ ನೋಟಿಸ್, ಶಾರ್ಟ್ ನೋಟಿಸ್ ಇಮಿಡಿಯೇಟ್ ಆಗಿ ಅದು ಮೇನ್ ನೋಟಿಸ್ ನೆಕ್ಸ್ಟ್ ಹೋಗುತ್ತೆ. ಅದರಲ್ಲಿ ನಾನು ಅಪಾಲಜಿ ಕೇಳಿದ್ದೀನಿ ಪಬ್ಲಿಕ್ ಆಗಿ. ಇವ್ರು ಮಾಡದೇ ಇದ್ರೆ ಖಚಿತ criminal complaint of defamation register ಆಗುತ್ತೆ. ಅಲಾಂಗ್ ವಿತ್ that civil ನಾವು ಫೈಲ್ ಮಾಡ್ತೀವಿ defamation against the chief minister. I hope ಅವರಿಗೆ ಒಳ್ಳೆಯವರು ಅಡ್ವೈಸ್ ಮಾಡಿ ಪಬ್ಲಿಕ್ ಅಲ್ಲಿ ಅದನ್ನ ವಿಡ್ರಾ ಮಾಡ್ಕೊಂಡು ಅವ್ರು ಹೇಳಿದ ಮಾತನ್ನ ವಾಪಸ್ ತಗೊಂಡು he will apologise for that. ಯಾರಿಗೂ ಹೇಳ್ಬಾರ್ದು ಅಂತ ನೆನಪಿರ್ಲಿ. ಅಂಡ್ ಒಂದು ಕಾಷನ್, ಇನ್ನು ರೀಸೆಂಟ್ಲಿ ರಾಹುಲ್ ಗಾಂಧಿ ಅವ್ರಿಗೆ ಆಗಿದ್ದು ಏನು ಅಂತ ಗೊತ್ತಿದೆಯಲ್ಲ, ಅವ್ರಿಗೆ ಗೊತ್ತಿರ್ತದೆ. ಒಂದು ಸ್ಟೇಟ್ಮೆಂಟ್ ಮಾಡಿದ್ದಕ್ಕೆ ರ್ಯಾಲಿಯಲ್ಲಿ ಅವರ ಡಿಫಮೇಟರಿ ಸ್ಟೇಟ್ಮೆಂಟ್ ಅಂತೇಳಿ ಅವ್ರದ್ದು ಸ್ಥಾನನೇ ಹೋಗ್ಬಿಡ್ತು, MP ಸ್ಥಾನನೇ ಹೋಗ್ಬಿಡ್ತು, ರದ್ದಾಗಿತ್ತು. ಅದು ನೆನಪಲ್ಲಿ ಇಟ್ಕೊಳ್ಳಿ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ.